ಇಲ್ಲಿ ನೋಡಿ ಮಕ್ಕಳು, ಇವತ್ತು ನಾನು ನಿಮ್ಗೆ ಒಂದು ಇಂಗ್ಲೀಷ್ನಲ್ಲಿ ಒಂದು ಆಟವನ್ನು ಆಡಿಸ್ತೇನೆ. ಆಟ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ? ಹಾಂ, ಆ ಆಟ ಯಾವುದಂದ್ರೆ ಪದ ಏಣಿ ಆಟ ಅಂತ. ಅಂದ್ರೆ ಈಗ ನಾವು ಕನ್ನಡದಲ್ಲಿ ಅಂತ್ಯಾಕ್ಷರಿಯನ್ನು ಹಾಡ್ತೀವಿ, ಗೊತ್ತದಿಲ್ಲ? ಅಂತ್ಯಾಕ್ಷರಿ ಅಂದ್ರೆ ಏನು? ಕೊನೆಗೆ ಬರುವಂಥ ಒಂದು ಅಕ್ಷರದಿಂದ ಮತ್ತೆ ಮುಂದಿಂದ ನಾವು ಹೇಳೋದು. ಅದೇ ರೀತಿ ಇಂಗ್ಲೀಷ್ನಲ್ಲಿ ಶಬ್ದಗಳ ಸ್ಪೆಲ್ಲಿಂಗ್ ಮ್ಯಾಚ್ ಅಂತ ಹಚ್ತೀವಿ. ಅದನ್ನೇ ಸ್ಪೆಲ್ಲಿಂಗನ್ನು ಏನು ಮಾಡೋದು ನಾವು, ಇಲ್ಲಿ ಎರಡು ಟೀಮ್ಗಳನ್ನಾಗಿ ಮಾಡಿ ಒಂದರಲ್ಲಿ ನಾವು ಒಂದು ಶಬ್ದ ಬರ್ದೀನಿ, ಆ ಹಿಂದೆ ಲಾಸ್ಟಿಗೆ ಬರುವಂಥ ಅಕ್ಷರವನ್ನು ಬರಿಬೇಕು. ಈ ಕಡೆ ಒಂದು ಶಬ್ದವನ್ನು ಬರ್ದೀನಿ, ಇಲ್ಲಿ ಲಾಸ್ಟಿಗೆ ಅಕ್ಷರದಿಂದ ಪ್ರಾರಂಭ ಮಾಡಬೇಕು. ಆ ರೀತಿ ನಿಮಗೆ ಎರಡು ಟೀಮ್ಗಳದಾವಿಲ್ಲ, ಈ ಎರಡು ಟೀಮ್ಗಳಲ್ಲಿ ಯಾರು ಫಸ್ಟ್ ಬರೆದ ಲಾಸ್ಟಿನ ಅಕ್ಷರಗಳನ್ನು ತೊಗೊಂಡು ಬರೋದು, ಈ ಬಾಕ್ಸನ್ನು ಯಾರು ಪೂರ್ಣ ಮಾಡ್ತೀರಿ ಅವ್ರು ಏನಾದಂಗ ವಿನ್ ಆದಂಗ. ಸ್ಟಾರ್ಟ್ ಮಾಡ್ತೀರಿ? ಹಾಂ, ತಗೊಳ್ರಿ. ಹ್ಞೂ, ಸ್ಟಾರ್ಟ್ ಬರ್ರಿ. ಹ್ಞೂ, ಹೇಳ್ಬೇಕದನ್ನು ಜೋರು ಬಾಯಲ್ಲಿ ಅನ್ಬೇಕು. G A M E game. ನೀನು ಹೇಳಿ, ಯಾವ ಶಬ್ದ ಬರಿತಿ ರಾಜ್ಬಿ?
T R double E tree ಅಂದ್ರೆ ಮರ.
ಹಾಂ, ನೀ ಹೇಳು.
T E ಡ T E L E L E P H A N T elephant.
ಹ್ಞೂ, ನೆಕ್ಸ್ಟ್ ಬರೀ, ಬಂದು ನೀನೇ ಬರೀ. ಹ್ಞೂ, ಟೀ ಹೆಂಗೆ ಮಾಡ್ತಾರೆ ಕೊಡಲ್ಲ.
B A N van.
ಹ್ಞೂ, ಬರೀ, ನೆಕ್ಸ್ಟ್ ಬರ್ರಿ, ಹಾಗೆ ಬರಬೇಕು.
Ten. Nine.
ಹ್ಞೂ, ಬೇರೆದವ್ರು ಬರಬೇಕು. ಹ್ಞೂ, ಹಾಂ, ಬೇರೆದವ್ರಿಗೆ ಹೇಳೋದು ಬರೀತಾರ. ಬರೀ ಈದಲ್ಲಿ.
Teacher E.
ಹಾಶಿಮ ಬಾ, ಹಾಶಿಮ ಕೊಡು. ಹ್ಞೂ,
S T I G E R
ಇಲ್ಲಿ ನೋಡ್ರಿ, ಎರಡು ಟೀಮ್ನವ್ರು ಬಂದು ಬರದ್ರ. ಈಗ ಯಾವ ಟೀಮ್ನವರಲ್ಲಿ ಎಷ್ಟೆಷ್ಟು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಯಾವ, ಸರಿ ಬರ್ದಾರ ಇಲ್ಲ ಅನ್ನೋದು ನೋಡೋಣ. ಈಗ ನೋಡು, ಎ ತಂಡ ಇತ್ತಿಲ್ಲ ಇಲ್ಲಿ. ಫಸ್ಟ್ನೇದು ಏನದ? ಕಿಂಗ್ ಅದ. K N G king spelling ಏನು?
K I N G.
K I N G, ಸರಿ ಐತಿ. ಆಮೇಲೆ ಜಿ ಬಂದದಂದ್ರ ನೆಕ್ಸ್ಟ್ ಏನ್ ಬರ್ದಾರ ಶಬ್ದ?
G A M E.
G A M E game ಅಂದ್ರ ಇದು ಸರಿ ಐತಿ.
A.
ಲಾಸ್ಟ್ ಅಕ್ಷರ ಏನ್ ಬಂತು?
E.
ಇದಲ್ಲಿ ಏನದ? E L E P H A N T. ಏನ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಯದ ಇಲ್ಲಿ?
A.
ಇಲ್ಲಿ ಏನ್ ಬರ್ಬೇಕಾಗಿತ್ತು?
A.
ಅಂದ್ರೆ ಇದು ರಾಂಗ್. ಎ ಬರ್ದಿಲ್ಲ, ಹೌದಿಲ್ಲ ಇಲ್ಲಿ?
R
ತಪ್ಪ. ಆದ್ರೂ ನೆಕ್ಸ್ಟ್ ಟೀ ದಾಗ ತಗೊಂಡ್ರೆ ಟೈಗರ್ ಸರಿ ಅದ. ಆರ್ದಲ್ಲಿ ಏನಿದು?
R D.
ಏನದು? ಸರಿ ನಾನು ಸ್ಪೆಲ್ಲಿಂಗ್ ಏನ್ ಬರ್ಯಾಕ ಹೋಗಿರ್ ನೀವು? ರೂಟ್. ರೂಟ್ ಬರೆದ್ರೆ ತಪ್ಪಿದು. ಈಗ ಟಿ ಬತ್ತಂದ್ರೆ ಟಿ ಎನ್ ಸರಿ. ಈಗ ಲಾಸ್ಟ್ ಯಾವ ಅಕ್ಷರಲ್ಲಿ ಬರ್ಬೇಕು ಇಲ್ಲಿ ಶಬ್ದ?
N.
N ಅಲ್ಲಿ ಬರ್ಬೇಕು. ಇಲ್ಲಿ ಯಾವ್ದು ಬರ್ದಿದ್ದಾರೆ? ಇಲ್ಲಿ V ಬರ್ದಿ ಸರಿನಾ?
V V A W.
Raju, ಯಾವ ಅಕ್ಷರಲ್ಲಿ ಬರಿಬೇಕಾಗಿತ್ತು ನೀನು? ಎನ್ ಅಲ್ಲಿ ಬರಿಬೇಕಾಗಿತ್ತು. ವಿ ದಲ್ಲಿ ಅಂದ್ರ ಇದನ್ನು ತಪ್ಪು. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಯಾವ ಅಕ್ಷರ ಬಂದದ?
N.
N. N ಅಂದ್ರೆ N O S E nose ಸರಿ. ಇಲ್ಲಿ ಯಾವ್ದು ಬಂದದೈತಿ?
E.
ಇಲ್ಲಿ ಏನ್ ಬರ್ಬೇಕು?
ಈ ರೀ.
ಇ ಬರ್ಬೇಕು. ಯಾವ ಅಕ್ಷರ ಬರ್ದಾರ?
N.
ತಪ್ಪು. ಅದು ಏನು ಎನ್ ಇ ಎನ್ ಯಾರಿದು ಬರ್ದಿದ್ದು? ತಪ್ಪು. ಇಲ್ಲಿ ಎನ್ ಬರ್ದಾನ, ಎನ್ ಇ ಆರ್ ನಿಯರ್. ಇಲ್ಲಿ ಆರ್ ಎ ಟಿ ರ್ಯಾಟ್ ಸರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಹನ್ನೊಂದು ಶಬ್ದಗಳಲ್ಲಿ ಹನ್ನೊಂದು ಶಬ್ದಗಳಲ್ಲಿ ಎಷ್ಟು ಸರಿಯಾಗ್ಯಾವು?
ಏಳು.
ಏಳು. ಯಾವ ಟೀಮ್ ಇದು?
A team.
ಈಗ ಬಿ ಟೀಮ್ ಅಲ್ಲಿ ನೋಡೋಣ ಎಷ್ಟು ಸರಿಯಾಗ್ಯಾವ ಎಷ್ಟು ತಪ್ಪಾಗ್ಯಾವ ಅಂತ. ಹಂಗೆ ಶಬ್ದನೂ ಹಿಡಿ. ಇ ಡಬಲ್ ಜಿ ಎಗ್ ಸರಿನಾ? ಇಲ್ಲಿ ಆಪಲ್ ಬಂದಿತ್ತು, ಇಲ್ಲಿ ಎಗ್ ಬಂತು. ಜಿ ಅಲ್ಲಿ ಏನ್ ಬಂದದ? G O A T goat, ಇದು ಸರಿನಾ? ಓಕೆ ಸರಿ. ಇಲ್ಲಿ ಟಿ ಬಂದದ, ಟಿ ಆರ್ ಡಬ್ಲ್ಯೂ ಟ್ರೀ, ಇದು ಸರಿ. ಇಲ್ಲಿ ಇ ಬಂದದ, E L E P H N T elephant, okay ಸರಿ. ಟಿ ಬಂದಂದ್ರೆ T I M E time ಸರಿ. ಇಲ್ಲಿ ಇ ಬಂದದಂದ್ರ ಇ I T it ಸರಿ. ಟಿ ಬಂದದಂದ್ರ ಸರಿ, ಟಿ ಎನ್ ಟೆನ್ ಸರಿ.
T N.
ಇಲ್ಲಿ ಎನ್ ಬಂದದ್ರ ಇಲ್ಲಿ N I N E nine ಸರಿ. ಇಲ್ಲಿ ಇ ಬಂದಂದ್ರೆ ಇ ವೈ ಇ ಸರಿ. ಇಲ್ಲಿ ಇ ಎ ಆರ್ ಇಯರ್ ಸರಿ, very good. R A N ran run, R U N run ಬರಿಬೇಕಾಗಿತ್ತು, ran ಬರ್ದಾನ. ಆದ್ರೂ ರನ್ ಆಗಿತ್ತು, ರ್ಯಾನ್ ಓಕೆ. ಆದ್ರೂ ಹಿಡೀರಿ ಇದು. ಇವ್ರು ಇಷ್ಟಕ್ಕಿಷ್ಟು ಸರಿ ಬರ್ದಾರ ಅಂದ್ರೆ ಎಷ್ಟಾಯ್ತು?
ಹನ್ನೊಂದಕ್ಕೆ ಹನ್ನೊಂದು ರೀ.
ಆ್ಯಕ್ಚುಲಿ ರನ್ ಬರಿಬೇಕಿದು, ರನ್ ರ್ಯಾನ್ ರ್ಯಾನ್ ಆಗ್ತದ ಇರಲಿ. ಇದು ಹನ್ನೊಂದು ಹೌದಿಲ್ಲ? ಇವರು ಹನ್ನೊಂದಕ್ಕ ಹನ್ನೊಂದು ಸರಿ. ಯಾವ ಟೀಮ್ ಇದು?
ಬಿ.
ಇದರಲ್ಲಿ ವಿನ್ ಆದಂತ ಟೀಮ್ ಯಾವುದು?
B team.
B team. Claps ಹಾಕ್ರಿ ಅವ್ರಿಗೆ, ಕ್ಲಾಪ್ಸ್ ಹಾಕ್ರಿ.